ನಮಸ್ಕಾರ ಸ್ನೇಹಿತರೆ, ನೀವು ಹೊಸದಾಗಿ ಮದುವೆಯಾಗಿದ್ದೀರಾ? ಮದುವೆಯ ನಂತರ ಆಧಾರ್ ಕಾರ್ಡ್ನಲ್ಲಿ ಪತಿಯ ಹೆಸರನ್ನು ಸೇರಿಸುವ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕೇ? ಹಾಗಾದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಆಧಾರ್ ಕಾರ್ಡ್ ನಮ್ಮ ಜೀವನದಲ್ಲಿ ಒಂದು ಮುಖ್ಯ ಗುರುತಿನ ದಾಖಲೆ. ಸರ್ಕಾರಿ ಯೋಜನೆಗಳು, ಬ್ಯಾಂಕ್ ಸೇವೆಗಳು, ಪಡಿತರ ಚೀಟಿ ಮತ್ತು ಇತರ ಅಧಿಕೃತ ಕೆಲಸಗಳಿಗೆ ಸರಿಯಾದ ಮಾಹಿತಿಯುಳ್ಳ ಆಧಾರ್ ಕಾರ್ಡ್ ಅತ್ಯಗತ್ಯ. ಆದ್ದರಿಂದ ಮದುವೆಯ ನಂತರ ಪತಿಯ ಹೆಸರನ್ನು ಸೇರಿಸುವುದು ಮಹತ್ವದ್ದಾಗಿದೆ. ಇದು ಹೇಗೆ ಮಾಡಬಹುದು? ಏನಾದರೂ ಖರ್ಚು ಇದೆಯಾ? ಯಾವ ದಾಖಲೆಗಳು ಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಪಡೆಯಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಪತಿಯ ಹೆಸರನ್ನು ಸೇರಿಸಲು ಅಗತ್ಯ ದಾಖಲೆಗಳು. ಆಧಾರ್ ಕಾರ್ಡ್ನಲ್ಲಿ ಪತಿಯ ಹೆಸರನ್ನು ಸೇರಿಸಲು ನೀವು UIDAI ನಿಯಮಾನುಸಾರ ಈ ದಾಖಲೆಗಳನ್ನು ಒದಗಿಸಬೇಕು. ಆ ದಾಖಲೆಗಳು ಯಾವುವು ಎಂದರೆ, ಪತಿಯ ಆಧಾರ ಕಾರ್ಡ್ ಪ್ರತಿ, ಮದುವೆ ಪ್ರಮಾಣ ಪತ್ರ, ಮದುವೆ ಆಮಂತ್ರಣ ಪತ್ರ, ಅರ್ಜಿದಾರರ ಪಾಸ್ಪೋರ್ಟ್ ಗಾತ್ರದ ಫೋಟೋ, ನೋಂದಾಯಿತ ಮೊಬೈಲ್ ಸಂಖ್ಯೆ OTP ಪಡೆಯಲು ಇದು ಅಗತ್ಯವಾಗಿರುತ್ತದೆ. ಆಧಾರ್ ಕಾರ್ಡ್ ತಿದ್ದುಪಡಿ ಪ್ರಕ್ರಿಯೆ. ನೀವು ಆಧಾರ್ ಕಾರ್ಡ್ನಲ್ಲಿ ಪತಿಯ ಹೆಸರನ್ನು ಸೇರಿಸಲು ಈ ಹಂತಗಳನ್ನು ಅನುಸರಿಸಬೇಕು. ಹತ್ತಿರದ ಆಧಾರ್ ಕೇಂದ್ರ, ಪೋಸ್ಟ್ ಆಫೀಸ್, ಬ್ಯಾಂಕ್ ಆಧಾರ್ ಕೇಂದ್ರಕ್ಕೆ ಭೇಟಿ ನೀಡಿ. ಆಧಾರ್ ತಿದ್ದುಪಡಿ ಅರ್ಜಿಯನ್ನು ಭರ್ತಿ ಮಾಡಿ. ಅಗತ್ಯ ದಾಖಲೆಗಳನ್ನು ಅಧಿಕಾರಿಗೆ ನೀಡಿ. ಅಧಿಕಾರಿ ನಿಮ್ಮ ಮಾಹಿತಿಯನ್ನು ಪರಿಶೀಲಿಸಿ ದಾಖಲೆಗಳನ್ನು ಸ್ಕ್ಯಾನ್ ಮಾಡುತ್ತಾರೆ. ಅರ್ಜಿ ಸಲ್ಲಿಸಿದ ನಂತರ ಸ್ವೀಕೃತಿ ರಶೀದಿ, ಅಕ್ನಾಲಜ್ಮೆಂಟ್ ಸ್ಲಿಪ್ ಪಡೆಯಿರಿ ಮತ್ತು 10ರಿಂದ 15 ದಿನಗಳಲ್ಲಿ ತಿದ್ದುಪಡಿ ಪ್ರಕ್ರಿಯೆ ಪೂರ್ಣಗೊಳ್ಳುವುದು. ಇನ್ನು ಅರ್ಜಿ ಶುಲ್ಕ ಮತ್ತು ಪ್ರಕ್ರಿಯೆ ಸಮಯ. ಆಧಾರ್ ತಿದ್ದುಪಡಿ ಮಾಡಲು UIDAI ನಿಗದಿಸಿದ ಶುಲ್ಕ 50 ರೂಪಾಯಿಗಳು ಮಾತ್ರ. ಮತ್ತು ಪ್ರಕ್ರಿಯೆ ಪೂರ್ಣಗೊಳಿಸಲು ಸಾಮಾನ್ಯವಾಗಿ 10ರಿಂದ 15 ದಿನಗಳ ಸಮಯ ತೆಗೆದುಕೊಳ್ಳಬಹುದು. ಆಧಾರ್ ಕಾರ್ಡ್ ಅಪ್ಡೇಟ್ ಸ್ಥಿತಿ ಆನ್ಲೈನ್ನಲ್ಲಿ ಹೇಗೆ ಪರೀಕ್ಷಿಸಬಹುದು? ನಿಮ್ಮ ಆಧಾರ್ ಕಾರ್ಡ್ ತಿದ್ದುಪಡಿ ಸ್ಥಿತಿಯನ್ನು UIDAI ಅಧಿಕೃತ ವೆಬ್ಸೈಟ್ನಲ್ಲಿ ಹೀಗೆ ಪರಿಶೀಲಿಸಬಹುದು. ಮೊದಲನೆಯದಾಗಿ UIDAI ಅಧಿಕೃತ ಜಾಲತಾಣ, ಇದಕ್ಕೆ ಭೇಟಿ ನೀಡಬೇಕು. ಚೆಕ್ ಆಧಾರ್ ಅಪ್ಡೇಟ್ ಸ್ಟೇಟಸ್ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ನಂತರ URN update request number ನಮೂದಿಸಬೇಕು. ನಿಮಗೆ ಏನು ಅಕ್ನಾಲಜ್ಮೆಂಟ್ ನೀಡಿರ್ತಾರಲ್ಲ, ಆ ಅಕ್ನಾಲಜ್ಮೆಂಟಲ್ಲಿ URN number ಇರ್ತದೆ, ಆ ನಂಬರ್ನಲ್ಲಿ ನಮೂದಿಸಬೇಕು. ಮೊಬೈಲ್ಗೆ ಬಂದ OTPಯನ್ನು ಅನುಮೋದನೆ ಮಾಡಬೇಕು. ಮತ್ತು ಅದಾದ ನಂತರ ಕೊನೆಯದಾಗಿ ನಿಮ್ಮ ಆಧಾರ್ ಅಪ್ಡೇಟ್ ಪ್ರಕ್ರಿಯೆಯ ಪ್ರಗತಿ ತೋರಿಸುತ್ತದೆ. ಆಧಾರ್ ಕಾರ್ಡ್ನಲ್ಲಿ ನಿಮ್ಮ ಪತಿಯ ಹೆಸರನ್ನು ಸೇರಿಸಬೇಕಾದರೆ ಸ್ಪಷ್ಟವಾದ ಪ್ರಮುಖ ಸೂಚನೆಗಳು ಏನೆಂದರೆ, ಎಲ್ಲ ದಾಖಲೆಗಳು ಸ್ಪಷ್ಟವಾಗಿರಬೇಕು, ಇಲ್ಲವಾದರೆ UIDAI ತಿರಸ್ಕರಿಸಬಹುದು. ನೋಂದಾಯಿತ ಮೊಬೈಲ್ ಸಂಖ್ಯೆ ಇದ್ದರೆ ತಿದ್ದುಪಡಿ ಪ್ರಕ್ರಿಯೆ ಸುಲಭವಾಗುತ್ತದೆ. ಮತ್ತು ಮದುವೆ ಪ್ರಮಾಣಪತ್ರ ಇಲ್ಲದೆ ಪತಿಯ ಹೆಸರನ್ನು ಸೇರಿಸಲು ಪ್ರಯತ್ನಿಸುವುದಿಲ್ಲ.
ಅದಾದ ನಂತರ ಹೊಸ ಆಧಾರ್ ಕಾರ್ಡನ್ನು UIDAI ಜಾಲತಾಣದಿಂದ ಡೌನ್ಲೋಡ್ ಮಾಡಬಹುದು. ಕೊನೆಯ ಮಾತು, ಆಧಾರ್ ಕಾರ್ಡ್ನಲ್ಲಿ ಪತಿಯ ಹೆಸರನ್ನು ಸೇರಿಸುವುದು ಸುಲಭ ಪ್ರಕ್ರಿಯೆಯಾಗಿದೆ, provided all necessary document are in place. ಸರಿಯಾದ ಮಾಹಿತಿಯುಳ್ಳ ಆಧಾರ್ ಕಾರ್ಡ್ ಅನೇಕ ಸರ್ಕಾರಿ ಮತ್ತು ಖಾಸಗಿ ಸೇವೆಗಳಿಗೆ ಪ್ರವೇಶ ಪಡೆಯಲು ಸಹಾಯ ಮಾಡುತ್ತದೆ. UIDAI ಜಾಲತಾಣವನ್ನು ಮಾತ್ರ ಬಳಸಿ ಮತ್ತು ಮಧ್ಯವರ್ತಿಗಳನ್ನು ತಪ್ಪಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನುಭವವನ್ನು ತಿಳಿಸಿ. ಧನ್ಯವಾದಗಳು.